ಚಂದು ಇಲ್ಲಿ ನೋಡಲ್ಲ, ಇವನ್ ಅಣ್ಣನ ಹೆಂಗ್ ಬಂದ್ ಕುಂತಾನೆ. ಹೊಸ ಬಾಲ್ ತಗೊಂಬಂದ್ ಕೊಡ್ತೀನಿ ಕಣ್ರಲ್ಲ, ಇಲ್ಲೇ ಇರ್ರಿ ಅಂತ ಹೇಳ್ಬಿಟ್ಟು ನಾವು ಬೆಳಗಿಂದ ಕ್ರಿಕೆಟ್ ಆಡಕ್ ಬಾಲ್ ಇಲ್ದಲೆ ಪರದಾಡ್ತಿದೀವಿ. ನೋಡಿ ಇವ್ನು ಹೆಂಗ್ ಬಂದ್ ಇಲ್ಲಿ ಆರಾಮಾಗಿ ಕುಂತಾನಂತ. ಇರೋ ಬಾಲನ್ನು ಕಳೆದ್ಬಿಟ್ಟು ಇವ್ನು ಯಾವ ಇವ್ನು ಹಿಂಗ್ ಆಡ್ತಾನ ಇವನು. ಲೋ ಚಂದು ನೋಡಿ, ಇವಾಗ್ಲೇ ಹೇಳ್ತಿದ್ರಿ, ನಾನು ಬಾಲು ಬ್ಯಾಟ್ ಎಲ್ಲ ತಗೊಳಕ್ಕೆ ದುಡ್ಡು ಹಾಕಿದೀನಿ, ನನ್ಗೆ ಅವೆಲ್ಲ ಗೊತ್ತಿಲ್ಲ. ನನಗೆ ಹೊಸ ಬಾಲ್ ಕೊಡಿಸ್ರಿ, ಇಲ್ಲ ಅಂದ್ರೆ ವಾಪಸ್ ದುಡ್ಡು ಕೊಡೋದು ಕೇಳವನಿಗೆ. ನೀನೇ ಹೇಳ್ಬೇಕು. ನನ್ನ ಮಗನ್ ನೋಡಿ ಹೆಂಗ್ ಹೇಳ್ತಾನಂತ. ಹೋಗಲೋಗಲೋ, ನಾನು ಒಬ್ನೇ ಕೇಳೋಣ, ನೀನು ಕೇಳು. ನಾನು ಯಾಕೆ ಕೆಟ್ಟವನಾಗಣ, ನಾನು ಒಬ್ನೇ ಕೇಳಿ ಬಾ, ಇಬ್ರಾಳು ಕೇಳೋಣ. ನಾನು ದುಡ್ಡು ಹಾಕಿದ್ದೀನಿ, ನೀನು ದುಡ್ಡು ಹಾಕಿದೀಯ, ಅವನು ದುಡ್ಡು ಹಾಕ್ಯಾನೆ. ಇವನು ನೋಡಿ, ಇವನು ನನ್ನ ಮೇಲೆ ಹೇಳ್ತಿರೋದು. ಕೇಳಂಬಾರಲ್ಲ, ನೀನು ಕೇಳಬಾ ನನ್ನ ಜೊತೆನೇನೆ ಕೇಳು, ಬಂದ್ಬಿಡು. ನೋಡಿ ಹೆಂಗ್ ಮಾತಾಡ್ತಿ ಅಂತ. ಅವತ್ತು ಕ್ರಿಕೆಟ್ ಆಡಕ್ ನಾನು ಬರೋದು ಇಲ್ಲ, ದುಡ್ಡನ್ನು ಕೊಡಲ್ಲ, ಬ್ಯಾಟು ಬಾಲ್ ತಗೊಳಕಂತ ಹೇಳಿದಾಗ ನೀನೇ ತಾನೇ ಹೇಳಿದ್ದು. ಲೋ ನಾನ್ ಕರ್ಕೊಂತೀನಿ ಬಾರಲ್ಲ, ನೀನು ತಲೆ ಕೆಡಿಸ್ಕೋಬೇಡ, ನಾನೇ ನೆನೆ ಜವಾಬ್ದಾರಿ ತಗೊಳ್ತೀನಿ ಬಾ. ನೀನು ಆಟ ಆಡೋಕೆ ನಿನಗೂ ಬ್ಯಾಟು ಹಿಂಗ್ ಆಡಕ್ಕೆ ಬೌಲಿಂಗ್ ಮಾಡೋದಕ್ಕೆಲ್ಲ ಬಾಲ್ ಕೊಡಿಸ್ತೀನಿ, ದುಡ್ಡು ಹಾಕೊಂಡ್ ಬಾ, ನೀನು ಸಾಲ್ಟೇಜ್ ಆಗೈತೆ ಅಂತ ನೀನೇ ತಾನೇ ಹೇಳಿದ್ದು. ಇವಾಗ ನೋಡಿದ್ರೆ ಹಿಂಗ್ ಮಾತಾಡ್ತಾನೆ ಇವನು. ನೀನು ಸರಿಯಾದ ಕಣಲ್ಲ ನೀನ್ ಚಂದು.
ಬಾಲ್ ಕೇಳಕ್ ಬಂದ್ರು ಇವ್ರು. ಏನಪ್ಪ ಮಾಡೋದು ಇವಾಗ? ಹೊಸ ಬಾಲ್ ಕೊಡ್ತೀನಂತ ಬೇರೆ ಹೇಳಿದೀನಿ. ಇವಾಗ ನೋಡಿದ್ರೆ ನಂತ ದುಡ್ಡಿಲ್ಲ. ನಮ್ ತಾತನ್ ಕೇಳಿದ್ರೆ ನಮ್ ತಾತ ಅಮೇಕಿಂದ ಕೊಡ್ತೀನಂತ ಹೇಳ್ತು. ಆ ಇವ್ರು ಬೇರೆ ಬಂದ್ಬಿಟ್ಟು ಇವ್ರು ಬೇರೆ ಜಗಳ ಆಡ್ತಿದಾರೆ. ಏನ್ ಮಾಡೋದು ಇವಾಗ? ಒಂದು ಗೊತ್ತಾಗ್ತಿಲ್ವಲ್ಲ. ಲೋ ಚಂದು, ಬಾರ್ಲ ಇಲ್ಲಿ. ಯಾಕಲ್ಲ ಚಂದು ಹಿಂಗ್ ನಿಂತಿದ್ಯಾ? ಬಾರ ಇಲ್ಲಿ.
ಇಲ್ಲ ಕಣಲೋ ಸುನಿಲ, ನಿನ್ ಬಗ್ಗೆ ಮಾತಾಡ್ತಿದ್ದು ಅಲ್ಲ ಕಣಲ. ಬಾಲುನು ಕಳೆದ್ಬಿಟ್ಟು ಹೊಸ ಬಾಲ್ ಕೊಡಿಸ್ತೀನಿ ತಡ್ರಲ್ಲ ಅಂತ ಹೇಳೋದೇನ ಹೇಳ್ಬಿಟ್ಟು ನೀನು ಬೆಳಿಗ್ಗೆ ತಗೊಂಬರ್ತೀನಿ ಕಣಲ ಅಂತ ಹೇಳಿ ಅಲ್ಲ ಈಟೊತ್ತಾದ್ರೂ ಬಂದೇ ಇಲ್ವಲ್ಲ. ಅಲ್ಲೇ 3 ಗಂಟೆ ಆಯ್ತು. ನಿಂದು ಬರೀ ಇಂಥವೇ ಕಣಲ್ಲ ಬಣ್ಣೆ ನಿಂದು. ನಮ್ಗವೆಲ್ಲ ಗೊತ್ತಿಲ್ಲ ಕಣಪ್ಪ. ನಡಿ, ನಮ್ಗೆ ಹೊಸ ಬಾಲ್ ಕೊಡ್ಸು, ಇಲ್ಲ ತಗೊಂಬಂದ್ ಕೊಡು. ನಾವು ದುಡ್ಡು ಹಾಕಿದೀವಿ ತಾನೇ ಮತ್ತೆ.
ಒಳ್ಳೆ ಸರಿ ಆಯ್ತು ಕಣ್ರಲ್ಲ. ಇಷ್ಟೊಂದೆಲ್ಲ ದುಡ್ಡು ಹಾಕ್ಬಿಟ್ಟು ನಾನು ಒಬ್ನೇ ಹೊಸ ಬಾಲ್ ಕೊಡ್ಸಕ್ ಆಗಲ್ಲ ಕಣ್ರಪ್ಪ. ನಾನು ಏನಂದ್ರೆ 20 ರೂಪಾಯಿ ಕೊಡ್ತೀನಿ, ಎಲ್ಲಾರು 20 ರೂಪಾಯಿ 20 ರೂಪಾಯಿ ಶೇರ್ ಮಾಡ್ಕೊಂಡ್ಬಿಟ್ಟು ಹೊಸ ಬಾಲ್ ತಗೊಂಬಂದ್ ಆಡೋಣ ಬೇಕಾದ್ರೆ.
ಹಂಗೇನಿಲ್ಲ. ಓ ನೋಡಿ ಇವ್ನು ಹೆಂಗ್ ಹೇಳ್ತಾನಂತ. ನಾವೇನಾರು ಹಿಂಗೆ ಬಾಲ್ ಕಳೆದಿದ್ರೆ ನೀನ್ ಬಿಡ್ತಿದ್ದ ನೀನು? ನಮ್ಗವೆಲ್ಲ ಗೊತ್ತಿಲ್ಲ ಕಣಪ್ಪ, ನಮ್ಗೆ ಹೊಸ ಬಾಲ್ ಕೊಡ್ಸು, ಇಲ್ಲ ಅಂದ್ರೆ ನಮ್ ದುಡ್ಡು ಕೊಟ್ಬಿಡು ವಾಪಸ್ಸು. ನೀನೇ ಬೇಕಾದ್ರೆ ಇಟ್ಕ ಹುಡ್ಕೊಂಡು, ಅದ್ ಕಳೆದೋಯ್ತಲ್ಲ ಆ ಬಾಲ್ ಹುಡ್ಕೊಂಡು ನೀನೇ ಇಟ್ಕೋಬೇಕಾದ್ರೆ ನಮ್ಗೆ. ನಾವ್ ಅವತ್ತು ಬಾಲ್ ತಗೊಳಕ್ಕೆ 20-20 ರೂಪಾಯಿ ದುಡ್ಡು ಹಾಕಿದ್ವಲ್ಲ, ನಮಗ್ ಕೊಟ್ಬಿಡಪ್ಪ ಅಷ್ಟೇ. ನಾನ್ ಏನಿಲ್ಲ ನೋಡು, ನಮ್ಮ ಅಪ್ಪ ಹಿಂಗ್ ಕರ್ಕೊಂಬರ್ತೀನಿ, ಇಲ್ಲ ನಮ್ಮ ಅಮ್ಮ ಹಿಂಗ್ ಕರ್ಕೊಂಬರ್ತೀನಿ.
ಲೋ ಪ್ರವೀಣ, ಯಾಕೆ ಹೆಂಗೈತೆ ಮೈಗೆ? ನಾನು ಅವಾಗ್ಲಿಂದ ನೋಡ್ತಿದೀನಿ. ಓ ಬಲು ಮಾತಾಡ್ತಿದ್ದೆ ಕಣಲ್ಲ ಯಾಕ? ನೀನ್ ಮಾತ್ರ ಅವತ್ತು ಬಾಲ್ ಹೊಡೆದಾಕ್ಬಿಟ್ಟಲ್ಲ ಕ್ರಿಕೆಟ್ ಆಡ್ತಿರ್ಬೇಕಾದ್ರೆ. ನಾನ್ ಹಂಗೆ ಕೇಳದ್ನ? ಓ ನಿಮ್ಮಂಗೆ ನಾನು ಆಟ ಆಡಕ್ಕೆ ಬಂದಿದ್ದು, ನಾನೇನ್ ಬೇಕು ಬೇಕು ಅಂತ ಏನ್ ಕಳದ್ನ? ಅದೇ ಮಿಸ್ ಆಗ್ಬಿಟ್ಟು ಹೋಯ್ತಪ್ಪ. ನಾನು ಅದಕ್ಕೆ ಏನ್ ಮಾಡೋಣ? ಬಾಲಿಗೆ ಏನಾದ್ರು ಹೇಳಿದ್ನ ಹೋಗಿ ಬೇಲಿ ಸಂದಿಲ್ ತೂರ್ಕ ನೀನಂತ? ನಾನೇನ್ ಮಾಡೋಣ ಹೇಳು?
ನಾನ್ ನಿನ್ಗೆ ಹೇಳ್ದೆ ತಾನೆ, ನಿಧಾನ ಕಾಡ್ಲ, ಅಲ್ಲಿ ಬೇಲಿ ಹತ್ರ ಹೋಗ್ಬಿಟ್ರೆ ಬಾಲ್ ಕಳ್ದೋಗ್ಬಿಡುತ್ತೆ, ಜಾಸ್ತಿ ಜೋರಾಗಿ ಹೊಡಿಯಕ್ ಹೋಗ್ಬಿಡ ಕಡ್ಲ ಅಂತ ಹೇಳಿದೆ. ನಿನ್ನ ನಾನು ಸಿಕ್ಸ್ ಹೊಡಿತೀನಿ ಫೋರ್ ಹೊಡಿತೀನಿ ಅಂತ ತೆಗ್ದಿದ್ದೇನೆ. ಏನ್ ಬೀಸ್ಮಕ ಬೀಸ್ಬಿಟ್ಟು ಬಾಲೆಲ್ಲ ಕಳೆದ್ ಬಿಟ್ಟದಲ್ಲ ಬೇಕು ಬೇಕು ಅಂತ. ನಾನು ಚಂದು ನಿಧಾನಕ್ಕೆ ಆಡ್ತಿರ್ಲಿಲ್ವಾ, ಹಂಗೆ ನೀನು ಆಡ್ಬೇಕಿತ್ತು. ಒಡೆಯೋದ್ ಹೊಡೆದ್ಬಿಟ್ಟು ಬಾಲ್ ಕಳೆದ್ಬಿಟ್ಟು ನೋಡಿ ಹೆಂಗ್ ದಬಾಸಿದಾನಂತ ಇವನು. ಲೋ ಚಂದು, ನನ್ಗವೆಲ್ಲ ಗೊತ್ತಿಲ್ಲ. ನಾನವತ್ತು ಹೊಸ ಬಾಲ್ ತಗೊಳಕ್ಕೆ ನಿನ್ ಕೈಲೇ ನಾನು ದುಡ್ಡು ಕೊಟ್ಟಿದ್ದು, ಇಲ್ಲ ನನ್ ದುಡ್ಡು ವಾಪಸ್ ಕೊಡು, ಇಲ್ಲ ನನಗೆ ಬಾಲ್ ತಗೊಂಬಂದ್ ಕೊಡು ಅಷ್ಟೇ. ಬಾ, ನಾನು ಕ್ರಿಕೆಟ್ ಆಡ್ಬೇಕು, ನನಗೆ ಬಾಲ್ ತಗೊಂಬಂದ್ ಆಟ ಆಡ್ಸು ಬಾ. ಈ ನನ್ನ ಮಗನಿಂದ ಒಳ್ಳೆ ಕತೆ ಆಗೋಯ್ತಲ್ಲ. ಲೋ ಪ್ರವೀಣ, ನೋಡು ಅವಾಗ್ಲಿಂದ ನೋಡ್ತಿದೀನಿ, ನೀನ್ ಮಾತೆತ್ತಿರ ನನ್ ಮೇಲೆ ಏನಾರು ದೂರಿದೆ ನಾನ್ ಸರಿ ಇರಲ್ ನೋಡು. ಮತ್ತೆ ನನಗ್ ನೀನು ಆಟ ಆಡಕ್ ತಾನೆ ಬಂದಿರೋದು, ನಾನು ನಿನ್ನಂಗೆ ದುಡ್ಡು ಕೊಟ್ಟಿರೋದು. ನೀನು ಬೇಕಂದ್ರೆ ಕೇಳ್ಕ, ಮಾತಾಡ್ಕ, ಇಸ್ಕ, ನನ್ಗವೆಲ್ಲ ಗೊತ್ತಿಲ್ಲ. ನನ್ಗೆ ಆಗಾಗ್ಲೇ ನನ್ ಮೇಲೆ ದೂರಕ್ಕೆ ಬರ್ಬೇಡ ನೀನ್ ಅಷ್ಟೇ ನೋಡು. ಇವಾಗ್ಲೇ ಹೇಳ್ತಿದೀನಿ, ನಿನ್ನಂಗ್ ನಾನು ದುಡ್ಡು ಕೊಟ್ಟಿದ್ದೀನಿ ತಾನೆ, ತೆಪ್ಪಗ್ ನಿಂತಿದ್ದೀನಿ ತಾನೆ, ಸುಮ್ಕಿರು. ಅವ್ನು ತಗೊಂಬಂದ್ ಕೊಡಿಸ್ತಾನೆ, ಅವನು ಹೊಸ ಬಾಲೆ ಬೇಕಾದ್ರೆ ಕೊಡಿಸ್ತಾನೆ, ನಿನ್ನಂಗೇನಲ್ಲ ಅವನು. ಸುನಿಲ, ಇದೊಳ್ಳೆ ರೋದನೆ ಆಗೈತ್ಕೊಂಡ್ರಲ್ಲ ನನಗೆ. ನನ್ಗವೆಲ್ಲ ಗೊತ್ತಿಲ್ಲ ಕಣಪ್ಪ. ಈ ನನ್ನ ಮಗ ಒಳ್ಳೆ ಇವನಾಡಂಗ್ ಆಡ್ತಾನೆ, ಹೊಸ ಬಾಲ್ ಕೊಡ್ಸು ಅಷ್ಟೇ. ಇವಾಗ ಕ್ರಿಕೆಟ್ ಆಡೋದ್ ಬ್ಯಾಡ್ವೇನಲ್ಲ?
ಚಂದು, ಯಾಕಲ್ಲ ಏನೇನೋ ಮಾತಾಡ್ತೀಯ? ನೀನು ನನ್ನ ಕಡೆ ಮಾತಾಡೋದಲ್ಲ. ಆಯ್ತು ಬಿಡು, ನೀ ಇಂಥ ಫ್ರೆಂಡ್ ಅಂತ ಗೊತ್ತಿರಲ್ಲ ಕಣಲೋ. ಲೋ, ನಾನೇನ್ ಬೇಕು ಬೇಕು ಅಂತ ಕಳೆದ್ನ ಹಂಗಾರೆ? ಅವತ್ತು ಅವ್ನ್ ಪ್ರವೀಣ ನೆನ್ನೆ ಕ್ರಿಕೆಟ್ ಆಡ್ತಿರ್ಬೇಕಾದ್ರೆ ಬಾಲ್ ಒಡೆದೋಯ್ತು, ನಾವೇನಾರು ಮಾತಾಡಿಲ್ವಾ? ಅವನು ಪಾಪ ಆಟ ಆಡಕ್ಕೆ ತಾನೇ ಆಟ ಆಡ್ತಾ ಆಟ ಆಡ್ತಾ ಮಿಸ್ ಆಗಿ ಒಡೆದೋಗಿದ್ ಬಿಡು ಅಂತ ತಿರ್ಗಾ ಹೊಸ ಬಾಲ್ ತಗೊಂಡು ತಾನೆ. ಹಂಗೆ ನಾನು ಏನ್ ಬೇಕು ಬೇಕು ಅಂತ ಏನ್ ಹೊಡೆದ್ನಾ? ಇವಾಗ ಮಾತ್ರ ನಾನು ಎತ್ಲಾಗಿಂದ ಕೊಡ್ತಾನ? ಅವನು ಬೇಕಾದ್ರೆ ಹೊಸ ಬಾಲ್ ಕೊಡಿಸ್ಲಿ ಬಿಡು, ನಾನು ಬೇಕಾದ್ರೆ ಹೊಸ ಬಾಲ್ ಕೊಡಿಸ್ತೀನಿ. ಮೊದ್ಲು ಅವನೇ ತಾನೇ ಬಾಲ್ ಹೊಡೆದಾಕಿರೋದು, ಅವನು ಕೊಡಿಸ್ಲಿ, ಕೊಡ್ಸಕ್ಕೆ ಹೇಳು ಮೊದ್ಲು ಅವನಿಗೆ, ಆಮೇಕಿಂದ ಬೇಕಾದ್ರೆ ನಾನು ಕೊಡಿಸ್ತೀನಿ ಹೊಸ ಬಾಲ್ನ.
ಯಾಕೆ ಹೇಳು, ಬಂದ್ಬಿಡು. ನೋಡು, ಇವನು ಇರೋವರ್ಗು ಇದ್ದು ನನ್ ಬುಡಕ್ ಬರ್ತಿರೋದು ಇವನು. ಬಾಲ್ ಕೇಳೋದಕ್ಕೆ ನೋಡಿ ಹೆಂಗ್ ಮಾತಾಡ್ತಿದ್ದಾನಂತ. ಈ ಬಣ್ಣ ಏನೇ ಮಾಡ್ತಾನೆ ಇವನು. ನನ್ಗಂತೂ ಈ ನನ್ನ ಮಕ್ಳು ಸವಾಸನೆ ಬೇಡ ಕಣಪ್ಪ, ಇವ್ರ ಜೊತೆ ಫ್ರೆಂಡ್ಶಿಪ್ಪೇ ಮಾಡಬಾರ್ದು, ಅಷ್ಟು ಬೇಜಾರಾಗ್ಬಿಟ್ಟೈತತ್ಲಾಗಿ. ಇವನ್ ಕಡೆ ಮಾತಾಡೋನು ಅವನ್ ಕಡೆ ಮಾತಾಡೋನು, ಯಾ ತಲ್ ಕೆಟ್ಟೋಗ್ಬಿಟ್ಟೈತತ್ಲಾಗಿ. ಏ ನಿಮ್ದು ಆಟಕ್ಕೂ ಬರಲ್ಲ, ನಿಮ್ ಸವಾಸನೆ ಬೇಡ ಕಣ್ರಲ್ಲ, ನಿಮ್ಗೆ ಇಬ್ರಾಳ್ಗು ನಾನು ಮಾತಾಡ್ಸಕ್ಕೂ ಬರಲ್ಲ. ನೋಡಲಿ, ಇವಾಗ್ಲೇ ಹೇಳ್ತಿದೀನಿ, ನನ್ಗೆ ಯಾರು ಮಾತಾಡ್ಸಕ್ ಬರ್ಬೇಡಿ ಕಣ್ರಲ್ಲ. ನಾಳೆಯಿಂದ ನಾನು ಆಟ ಆಡಕ್ಕೂ ಬರಲ್ಲ, ಏನಿಲ್ಲ. ನಿಮ್ ತಿಟ್ಟಿಗೆ ನೀವು ಆಟ ಆಡ್ಕೊಳ್ರಿ ಸರಿನಾ? ನಾನು ನಾಳೆಯಿಂದ ನಮ್ಮ ಅಜ್ಜಿ ಊರಿಗೆ ಹೋಗ್ತಿದ್ದೀನಿ ಕಣ್ರಪ್ಪ. ನಾನು ಇಲ್ಲಿ ಊರದಲ್ಲಿ ಇರಲ್ಲ, ಬೇಸಿಗೆ ರಜೆ ಎಲ್ಲ ಮುಗ್ದಾದ್ಮೇಲೆ ಬೇಕಾದ್ರೆ ಬರ್ತೀನಿ. ಜಾತ್ರೆ ಆಯ್ತು ಹಂಗೆ ಅಲ್ಲೇ ಉಳ್ಕೊಂಡ್ಬಿಡ್ತೀನಿ ಕಣ್ರಲ್ಲ, ನಿಮ್ ಸವಾಸಲ್ಲ.
ಕಣಲ್ಲ ಚಂದು, ಹಂಗೆ ಮಾಡು. ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ನೋಡು, ಅವತ್ತು ಬರುವಂತೆ ಹೋಗ್ ನೀನು ನಿಮ್ಮ ಅಜ್ಜಿ ಊರಿಗೆ ಹೋಗು. ಪ್ರವೀಣ, ಹೇಳಿದ್ ಕೇಳಿಸ್ತು ತಾನೆ? ಅವತ್ತು ನೀನು ಕ್ರಿಕೆಟ್ ಆಡ್ತಿರ್ಬೇಕಾದ್ರೆ ಬಾಲ್ ಹೊಡೆದಾಕಿದ್ದೆ ನೋಡು, ಆ ಬಾಲು ಹೊಸ ಬಾಲ್ ತಗೊಂಬಂದ್ ಕೊಡು. ಅವಾಗ ಬೇಕಾದ್ರೆ ನಾನ್ ಕಲ್ಲಾಕಿರೋ ಬಾಲ್ನ ಹೊಸ ಬಾಲ್ ತಗೊಂಬಂದ್ ಕೊಡ್ತೀನಿ, ಅಲ್ಲಿವರೆಗೂ ನಾನು ಕೊಡಲ್ಲ. ಏನಲ್ಲ ಚಂದು? ಇಬ್ರಿಗೂ ಒಂದೇ ನ್ಯಾಯ ಇರ್ಬೇಕು. ನಾನು ಹೊಸ ಬಾಲ್ ಕೊಡಿಸ್ತೀನಿ, ನೀನು ಹೊಸ ಬಾಲ್ ಕೊಡ್ಸು ಅಷ್ಟೇನೆ. ಹೆಂಗ ನೀನ್ ತಾನೇ ಮೊದ್ಲು ಹೊಡೆದಾಕಿರೋದು, ಮೊದ್ಲು ನೀನೇ ಕೊಡಿಸ್ಬೇಕು, ಆಮೇಲೆ ಕಣಲ್ಲ ಚಂದು ನಾನ್ ಕೊಡ್ಸೋದು. ಅವನು ಮೊದ್ಲು ಕೊಡಿಸ್ಲಿ.
ಆಯ್ತ್ ಕಣ್ರಲ್ಲ, ಆಯ್ತ್ ಬಿಡ್ರಿ ಅತ್ಲಾಗಿ. ನಾನೇ ಅತ್ಲಾಗಿ ಒಂದ್ ತೀರ್ಮಾನ ಮಾಡ್ತೀನಿ. ಲೋ ಪ್ರವೀಣ, ಈ ಕಡೆ ಬರ್ಲ ಇಲ್ಲಿ. ಲೋ ಸುನಿಲ, ಬರ್ರೋದ ಇಲ್ಲಿ, ಹೇಳ್ತೀನಿ ನಿಮ್ಮಿಬ್ರಾಳ್ಗೂ ಒಂದ್ ಮಾತು ಹೇಳ್ತೀನಿ, ಬರ್ರೋ ಇಲ್ಲಿ. ನಾವು ಫ್ರೆಂಡ್ಸ್ಗಳು ಆಗ್ಬಿಟ್ಟು ಹಿಂಗೆಲ್ಲ ಜಗಳ ಆಡ್ಬಾರ್ದು ಕಣ್ರಲ್ಲ. ನೋಡೋರೆಲ್ಲ ಆಡ್ಕೊಂಡ್ ತರ್ಕೊಂಡ್ರಲ್ಲ ಲೇ, ಬರೋಲ್ಲ ಈ ಕಡೆ.
ನಾನು ಹೇಳಪ್ಪ ಅಲ್ಲಿ ನನಗೆ ನೀನು ಇತ್ತೀಚೆಗಾಕ ಬಲು ಬಣ್ಣಾಯ ಮಾಡೋದ್ ಕಲ್ತೀಯ, ಫ್ರೆಂಡ್ ಅಂತಾನು ನೋಡ್ದಲೆ.
ಈ ನನ್ನ ಮಗು ನೋಡಿ ಹೆಂಗ್ ಮಾತಾಡ್ತಾನಂತ. ನಾನೇನೆಲ್ಲ ಮಾಡಿದೀನಿ ಸುನಿಲ ನಿನಗೆ? ನಾನ್ ಯಾವಾಗ ಮಾತಾಡ್ತಿರೋದು? ನಾನ್ ಯಾವಾಗ ಬಣ್ಣಾಯ ಮಾಡಿದೀನಿ? ಸುಮ್ಕಿರಲ್ಲೋ.
ಮತ್ತೆ ನೀನ್ ಹೇಳ್ಬೇಕಿತ್ತು ಪ್ರವೀಣಂಗೆ ಮೊದ್ಲೇನೆ. ಅವತ್ ಮಾತ್ರ ಅವನು ಬಾಲ್ ಹೊಡೆದಕ್ಕಿರ್ಬೇಕಾದ್ರೆ ಏನು ಕೇಳಲೇ ಇಲ್ಲ, ಹೊಸ ಬಾಲ್ ಕೊಡ್ಸು ಅಂತ ಅವನಿಗೆ ಮಾತ್ರ. ನಾನ್ ಮಾತ್ರ ಇವತ್ತು ಬಾಲ್ ಕಳ್ದಿದ್ದಕ್ಕೆ ಹೊಸ ಬಾಲ್ ಕೊಡ್ಸಂತ ಬಂದಾನೆ ಹೇಳಕ್ಕೆ ಅವನು ಮಾತು ಕೇಳ್ಕೊಂಡ್ಬಿಟ್ಟು. ಇದು ಬಣ್ಣ ತಾನೇ ನಿಂದು?
ಆಗ್ಲಿ ಬಿಡ್ಲಾ ಸುನಿಲ, ಅದಕ್ಕೆ ತಾನೇ ಇವಾಗ ಹೇಳ್ತಿರೋದು. ಇಲ್ಲಿ ಕೇಳಿಲಿ ಮೊದ್ಲು ನಾನು ಏನ್ ಹೇಳ್ತೀನಂತ ಮೊದ್ಲು ಕೇಳ್ರಿ. ಇವಾಗ ಬಾಲ್ ಕಳ್ದೋಗದ್ ಕಳ್ದೋಗ್ಬಿಟ್ಟೈತೆ, ನೀನು ಏನ್ ಬೇಕು ಬೇಕು ಅಂತ ಏನ್ ಕಳ್ದಿಲ್ವಲ್ಲ, ಟೀಮಿಂದ ತಾನೇ. ಇವಾಗ ತಿರ್ಗಾ 20-20 ರೂಪಾಯಿ ಹಾಕೊಂಬಿಟ್ಟು ಹೊಸ ಬಾಲೆ ತಗೊಂಬರೋಣ. ಜಗಳ ಆಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಕ್ರಿಕೆಟ್ ಆಟ ಆಡಕ್ ಆಗಲ್ ಕಣ್ರಲ್ಲ, ಅದಕ್ಕೆ.
ನಾನೇನೋ ಒಪ್ಕೊಂತೀನಿ, ಅವ್ನ್ ಪ್ರವೀಣ ಒಪ್ಕೊಂತಾನೆ ಕೇಳು ಮೊದ್ಲು, ನೋಡೋಣ ಆಮೇಕಿಂದ ಬೇಕಾರೆ.
ಕಣ್ರಲ್ಲ, ನಂತವ್ ದುಡ್ಡು ಐತೆ, ಆದ್ರೂ ನಾನು ಕೊಡಲ್ಲ ಕಣ್ರಲ್ಲ. ನನ್ಗಂತೂ ನಿಮ್ ಸಾಹಸನೇ ಬೇಡ, ನಾನಂತೂ ನಿಮ್ ಜೊತೆ ಕ್ರಿಕೆಟ್ ಆಡಕ್ಕೂ ಬರಲ್ಲ ಕಣ್ರಲ್ಲ. ಕ್ರಿಕೆಟೇ ಅಂತ ಹೇಳಲ್ಲ, ಯಾವ ಆಟನೂ ನಿಮ್ ಜೊತೆ ಆಡಕ್ಕೆ ಬರಲ್ಲ. ನಾನು ಪಿಂಕಿ ಜೊತೆ ಹೋಗ್ತೀನಿ ಆಟ ಆಡಕ್, ಹೋಗ್ರಿ.
ಹೋಗು, ಬೇಡ ಅಂದವ್ರು ಯಾರು? ಲೋ ಚಂದು ಪಾರ್ಲ, ನೀನೇನ್ ತಲೆ ಕೆಡಿಸ್ಕೋಬೇಡ, ಅವ್ನ್ ಪ್ರವೀಣ ಬರ್ತಿಲ್ಲ ಅಂತ ನೀನೇನ್ ಎದರ್ಕೋಬೇಡ ಕಣಲ್ಲ. ಅವ್ನ್ ದುಡ್ಡು ಎಕ್ಸ್ಟ್ರಾ ನಾನೇ ಹಾಕ್ತೀನಿ. ಲೋ 40 ರೂಪಾಯಿ ಇನ್ನೂ 20 ರೂಪಾಯಿ ಜಾಸ್ತಿನೇ ಕೊಡ್ತೀನಿ ಕಣಲ್ಲ ಚಂದು. ಬಾ, ಆ ನನ್ ಮಗನ್ ಸಾಹಸ ಬೇಡ ಬಾ. ಅವ್ನ್ ಯಾವತ್ತು ಹಿಂಗ್ ಮಾಡ್ತಾನಂತ ನನಗ್ ಚೆನ್ನಾಗ್ ಗೊತ್ತಿತ್ತು ಕಣಪ್ಪ. ಅವನು ಇವನೆಲ್ಲ ಬರ್ತಾರೆ, ಅವ್ನು ಹೇಳಿದೀನಿ ರಮೇಶಂಗು, ಪ್ರಜ್ವಲ್ಗೂ, ಪ್ರವೀಣಂಗು, ಉದಯ್ಗೂ ಎಲ್ಲಾರ್ಗು ಹೇಳಿದೀನಿ ಕಣಲ್ಲ, ಅವ್ರು ಬರ್ತಾರೆ ಬಾ. ಅವನು ಹೋಗ್ಲಿ, ಅವ್ನ್ ಪಿಂಕಿ ಜೊತೆನೆ ಆಟ ಆಡ್ಕೊಂಡು ಹೋಗ್ಲಿ. ಅವನು ಹಿಂಗ್ ಮೋಸ ಮಾಡ್ತಾನಂತ ನನಗ್ ಚೆನ್ನಾಗ್ ಗೊತ್ತಿತ್ತು ಕಣಲ್ಲ ಚಂದು, ಅದಕ್ಕೆ ನಮ್ ಜೊತೆ ಸೇರಿಸ್ಕೋಬಾರ್ದು ಕಣಲ್ಲ ಚಂದು ಅಂತ ಹೇಳ್ದೆ ನೀನು ಬಡ್ಕಂಡೆ. ಹೋಗ್ಲಿ ಬಿಡಲು, ನಮ್ ಫ್ರೆಂಡ್ ಅಲ್ವಾ ಅಂತ ಹೇಳ್ತಿದ್ದೆ. ನೋಡು, ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಮಾಡಿದ್ದಕ್ಕೆ ನೋಡಿ ಇವತ್ತು ಹೆಂಗ್ ಮೋಸ ಮಾಡ್ತೀಯನಂತೆ. ಬಾ ಬಾ, ನಾವಿಬ್ರೇ ನೆನ ಕಣಲೋ ಫ್ರೆಂಡ್ಶಿಪ್ ಗಟ್ಟಿಯಾಗಿರೋದು. ಬಾ, ಒಂದು ತಲೆ ಕೆಡಿಸ್ಕೋಬೇಡ ಬಾ, ಬೇಜಾರ್ ಮಾಡ್ಕೋಬೇಡ, ನಾನು ಇದೀನ್ ಕಣ ಬಾರಲ್ಲ ಚಂದು.
ಏನೋ ಎದ್ರಕಣ್ತಾನಂತ ನಾನೇನೋ ಎದ್ರಸಕ್ ಹೋದ್ರೆ ಹೋಗ್ತೀನಂದ್ರೆ ಅಲ್ಲ, ಇವನ್ ಕಳ್ಸಕ್ಕೆ ನೋಡ್ತಿದ್ದಾನೆ ನನ್ನ ಮಗ, ಇವನ್ ಕಡಿಮೆ ಅಲ್ಲ ಇವನ್ ಸುನಿಲ. ಹೋಗತ್ಲಾಗಿ. ಸರಿ ಕಣಲ್ಲ ಸುನಿಲ, ಆಯ್ತು ಹಂಗೆ ಮಾಡೋಣ ಬಿಡು. ಇವಾಗ ಅವನಿಗೆಲ್ಲಾರ್ಗೂ ಕರೆಸ್ತೀನಿ, ಅವರು ದುಡ್ಡು ಹಾಕ್ತಾರೆ, ಹೋಗತ್ಲಾಗ ಹೊಸ ಬಾಲ್ ತಗೊಂಬರೋಣ, ಸರಿನಾ?
ಹಲೋ ಚಂದು, ನೀನೇನ್ ದುಡ್ಡಿನ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಇನ್ನೂ 10 ರೂಪಾಯಿ ಜಾಸ್ತಿ ಆಗ್ಲಿ ನಾನ್ ಕೊಡ್ತೀನಿ ಕಣಲೋ, 50 ರೂಪಾಯಿ ಕೊಡ್ತೀನಿ ನಾನು. ನೀನ್ ಒಟ್ನಲ್ಲಿ ಚೆನ್ನಾಗಿರೋದೇ ಬಾಲ್ ತಗೊಂಬ ಸರಿನಾ? ಮುಂದಿನ ತಿಂಗಳು ನೋಡೋಣ, ನಮ್ ತಾತಂಗೆಲ್ಲ ಹೇಳ್ಬಿಟ್ಟು ಕ್ರಿಕೆಟ್ ಬ್ಯಾಟು ಬಾಲು ಎಲ್ಲಾದ್ರೂ ತರಿಸ್ತೀನಿ, ಹೊಸ ವಿಕೆಟ್ ಎಲ್ಲಾದ್ರೂ. ಇಲ್ಲ ನಮ್ ಚಿಕ್ಕಪ್ಪಂಗೆ ಇರ್ತೀನಿ ಕಣಲ್ಲ, ನಮ್ ಚಿಕ್ಕಪ್ಪ ಅಲ್ಲಿ ನನಗೆ ತಗೊಂಬರುತ್ತೆ ಹೊಸ ಬ್ಯಾಟು ಬಾಲಿಂದ ಎಲ್ಲ ನಾವ್ ಆಟ ಆಡೋಣಂತೆ. ಇವಾಗ ಹೋಗಿ ಇರ್ಲಿ.
ಸರಿ ಕಣಲ್ಲ ಸುನಿಲ್, ಆಯ್ತು ಹಂಗಾರೆ ಹಂಗೆ ಮಾಡೋಣ ಸುಮ್ನಿರು. ಈಗಿರೋ ಬ್ಯಾಟು ಬಾಲಿಂದ ಸದ್ಯ ಆಡ್ತೀರನ, ನೀವು ಹೊಸ ಬ್ಯಾಟು ಬಾಲ್ ತಗೊಂಡಾದ್ಮೇಲೆ ಅವುಗಳ ಜೊತೆನೆ ಆಟ ಆಡೋಣಂತೆ ಬಿಡು. ಲೋ ಸುನಿಲ, ಚಂದು, ನನಗ್ ಬಿಟ್ಟೆ ಆಟ ಆಡಕ್ ಹೋಗ್ತೀರಾ ಹಂಗಾರೆ ನೀವು?
ಹೋಗ್ತೀವಿ, ನೀನೇ ತಾನೇ ಹೇಳಿದ್ದು ನಾವ್ ಆಟ ಆಡಕ್ ಬರಲ್ಲ ಅಂತ. ತಿರ್ಗಾ ಮತ್ತೆ ಬಿಟ್ಟು ಹೋಗ್ತೀರಾ ಅಂತ ಹೇಳಿದ್ರೆ ನಾವೇನ್ ಮಾಡೋಣ? ನಿನಗ್ ಬರೋನ್ಗೆ ಬೇಡ ಅಂತ ಹೇಳಿದೀವ ನಾವೇನಾದ್ರೂ?
ಸಾರಿ ಕಣ್ರಲ್ಲೋ, ಏನೋ ತಪ್ಪಾಯ್ತತ್ಲಾಗಿ ಬಿಡ್ರಿ ಅತ್ಲಾಗ ಹೋಗ್ಲಿ. ನಾನು ದುಡ್ಡು ಕೊಡ್ತೀನಿ, ಶೇರ್ ಹಾಕೊಡ್ತೀನಿ, ಹೊಸ ಬಾಲೆ ತಗೊಂಬರೋಣಂತೆ, ಇನ್ನೇನು ಮಾಡೋಕ್ಕಾಗುತ್ತೆ. ಈಗಳಪ್ಪ ಇವಾಗಲೇ ಹೇಳ್ತಿದ್ದೀನಿ, ನೀನು ಒಂಚೂರು ಕ್ರಿಕೆಟ್ ಆಡ್ತಿರ್ಬೇಕಾದ್ರೆ ಇಲ್ಲ ಫೀಲ್ಡಿಗೆ ಹೋಗ್ಬೇಕಾದ್ರೆ ಫೀಲ್ಡಲ್ಲಿ ಆಟ ಆಡ್ತೀವಿ ನೋಡು, ಅವಾಗ ಬೇಕಾದ್ರೆ ನೀನು ಎಷ್ಟಾರು 4 6 ಹೊಡ್ಕ ಬೇಡ ಅನ್ನಲ್ಲ. ಇಲ್ಲಿ ಊರ ಹತ್ರ ಏನಾರು ಆಟ ಆಡ್ತಿರ್ಬೇಕಾದ್ರೆ ಬೇಲಿ ಗೀಲಿ ಅಕ್ಕಪಕ್ಕದಲ್ಲಿ ಏನಾರು ಇದ್ರೆ ಒಂದ್ ಸ್ವಲ್ಪ ನೋಡ್ಕೊಂಡು ಆಟ ಆಡು ನೀನು. ಎಲ್ಲಾ ಟೈಮಲ್ಲೂ ಹೆಂಗ್ ಬೇಕಂಗ್ ಹೊಡೆದ್ಬಿಟ್ಟು ಬಾಲ್ ಕಳಿಯೋದಲ್ಲ.
ಸರಿ ಆಯ್ತು, ಇವಾಗ ಆಮೇಕಿಂದ ನೋಡಿ ಆಟ ಆಡೋಣಂತೆ. ಲೋ ಚಂದು, ಆಮೇಕಿಂದ ನಾನು ಬಂದು ದುಡ್ಡು ಕೊಡ್ತೀನಿ, ಎಲ್ಲಾರು ಹೋಗಿ ಬಾಲ್ ತಗೊಳಣಂತೆ. ಲೋ ಚಂದು, ನಮ್ಮ ಅಜ್ಜಿ ಬಂದ್ಗಿಂದ ಹೋಗ್ರಿ ಇಲ್ಲಿಂದ ಮೊದ್ಲು. ನಮ್ಮ ಅಜ್ಜಿ ಬಂದ್ರೆ ಏನಿಲ್ಲ, ಎಲ್ಲ ಹೋಗೋದಕ್ಕಲೆ ಮಾತಾಡ್ತಿದೀರ ಅಂತ ಬಂದು ಬೈತ್ ಕಳ್ಸೋದ್ ಕಣಲು, ಎಲ್ಲೂ ಆಟ ಆಡಕ್ ಕಳ್ಸಲ್ಲ, ನನ್ ಜೊತೆ ನಿಮ್ಗೂ ಬೈಯುತ್ತೆ, ಹೋಗ್ಬಿಡ್ರಿ ಇಲ್ಲಿಂದ ಮೊದ್ಲು.
ಓಹೋ ಸಾಹೇಬ್ರು, ಅಲ್ಲೇ ಮೀಟಿಂಗ್ ಕುತ್ಕೊಂಡ್ಬಿಟ್ಟಿದ್ದೀರಾ? ಹಾ, ಏನೋ ಜೋರ್ ಜೋರಾಗಿ ಏನೋ ವಿಚಾರಗಳೆಲ್ಲ ಮಾತಾಡ್ತಿರಂಗಿದ್ದೀರಲ್ರಪ್ಪ, ಎಲ್ಲ ಹೊಲ್ಟಿರಂಗಿದ್ದೀರಾ? ಎಲ್ಲಿ ಹೋಗ್ತಿರೋದು, ಎಲ್ಲಿಗೆ ಪಯಣ?
ನಾನು ಹೇಳ್ದೆ ತಾನೇ ನಿನ್ಗೆ, ಬೇಗ ಹೋಗ್ರದ ನಮ್ಮ ಅಜ್ಜಿ ಬರುತ್ತೆ ಬೈಯುತ್ ಕಂಡ್ರಲ್ಲ ಅಂತ ಹೇಳಿದ್ರು ನೀವ್ ಇಲ್ಲೇ ನಿಂತ್ಕೊಂಡಿದ್ರಿ. ಇವಾಗ ನೋಡಿ, ಇವಾಗ ನಮ್ಮ ಅಜ್ಜಿ ಏನ್ ಬೈಯುತ್ತೆ ಏನ. ಅಜ್ಜಿ ಏನ್ ಇಲ್ಕಣಜ್ಜಿ, ನಾವೇನ ಇಲ್ಲೇ ಚಂದು ಮಂತಾವ ಆಟ ಆಡ್ಬೇಕಿತ್ತು, ಅದಕ್ಕೆ ಆಟ ಆಡಕ್ ಹೋಗೋಣ ಅಂತ ಮಾತಾಡ್ತಿದ್ದು ಅಷ್ಟೇ ಕಣಜ್ಜಿ, ಇನ್ನೇನಿಲ್ಲ. ಯಾಕಜ್ಜಿ ನೀನು ಎಲ್ಲೋಗಿದ್ದೆ ಈಟತ್ತವರೆಗೂ ಕಾಣ್ತಾನೆ ಇರಲಿಲ್ಲ?
ಎಲ್ಲೋಗನಪ್ಪ, ಅಲ್ಲಿ ನಿಮ್ ತಾತ ಮನೆ ಕಟ್ಟಿಸ್ತಿಲ್ವಾ? ಅಲ್ಲಿ ಕೆಲಸದವರೆಲ್ಲ ಬರ್ತಿದಾರೆ, ಕೆಲಸ ಮಾಡ್ತಿದಾರೆ, ಅಲ್ಲಿ ಊಟ ಗೀಟ ಎಲ್ಲ ತಗೊಂಡು ಹೋಗಿದ್ದೆ ಕಣಪ್ಪ, ಇವಾಗಿಂದನು ಬಂದೆ. ಏನ್ ಮಾಡ್ತೀಯ? ನೀನ್ ಎಲ್ಲ ಹೋಗಿದ್ದೆ?
ನಾನು ಎಲ್ಲ ಹೋಗಣ, ಎಲ್ಲೂ ಹೋಗಿರಲ್ಲ, ಇಲ್ಲೇ ಮಂತಾವ್ಲೆ ಕುಂತಿದ್ದೀನಿ ಬೆಳಗ್ಗೆಯಿಂದನೂ. ಈ ಅಜ್ಜಿ ನೋಡು.
ಅದೇ ಪಾಪ, ನೀವ್ ಯಾಕ ಮಾತಾಡ್ತಿರೋದ್ ನೋಡಿದ್ರೆ ನನ್ಗೆ ಯಾಕ ಅನುಮಾನ ಬರ್ತೈತೆ. ಎಲ್ಲಾರ ಹೋಗ್ಬೇಕಲ್ಲ ನೀವು, ಆಮೇಕಿಂದ ಇರೋದ್ ನಿಮ್ಗೆ. ಕಣ್ ಸುಮ್ನಿರ್ ಗೌರಜ್ಜಿ ನೀನು, ನಾವೆಲ್ಲೂ ಏನು ಹೋಗ್ತಿಲ್ಲ. ಲೋ ಸುನಿಲ, ಹೇಳಲೋ ನಿಮ್ಮ ಅಜ್ಜಿಗೆ, ನಿಮ್ಮ ಅಜ್ಜಿಗೆ ಏನಿಲ್ಲ ಮತ್ತೆ ನಮ್ಮ ಅಮ್ಮಯ್ಯನ ಹತ್ರ ಬಂದ್ಬಿಟ್ಟು ಹೇಳತ್ ಕಣಲೋ, ಪ್ಲೀಸ್ ಕಣ ಹೇಳಪ್ಪ, ಮತ್ತೆ ಬಂದ್ಗಿಂದ ಹೇಳ್ಗಿಳತ್ತು ಮತ್ತೆ ನಿಮ್ಮ ಅಜ್ಜಿ.
ಏಯ್, ನಾವ್ ಎಲ್ಲೋಗಣ, ನಿನ್ ಮುಂದಿನ ನಾವು ಮಂತಾವ್ಲೆ ನೀನು ಇದೀವಿ. ಈ ಅಜ್ಜಿ ನೋಡಿ ಹೆಂಗ್ ಹೇಳುತ್ತಂತ. ಈ ಬಿಸಿಲಲ್ಲಿ ಯಾರಾದ್ರೂ ಹೋಗಿ ಆಟ ಆಡ್ತಾರೆ ನಜ್ಜಿ? ಆಟ ಆಡೋರ್ಗೆ ಬುದ್ಧಿ ಇಲ್ಲ, ಸುಮ್ಕಿರು. ನಾವೆಲ್ಲೂ ಆಟ ಆಡಕ್ ಹೋಗಲ್ಲ.
ಏನಪ್ಪ ಏನೋ ಮಸ್ಲತ್ ಮಾಡ್ತಿದ್ಯಾ ನೀನು, ನನ್ಗೊಂಚೂರು ಏನಾದ್ರೂ ಗೊತ್ತಾಗ್ಬೇಕಲ್ಲ. ಆಮೇಕಿಂದ ಇರೋದ್ ನಿನಗೆ, ಇವಾಗ ಯಾಕೆ ಹೇಳು, ಇವಾಗ ಮಾತಾಡ್ಸಲ್ಲ, ಆಮೇಕಿಂದ ಇರೋದ್ ನಿನಗೆ ಆಯ್ತು.
ಚಂದು ಚಂದು ಹೋಗ್ರಲ್ಲ, ಆಮೇಕಿಂದ ಬರ್ತೀನಿ ನಾನು. ನಮ್ಮ ಅಜ್ಜಿ ಒಂದ್ ಸ್ವಲ್ಪ ಇವಾಗೇನು ಇದ್ರಿಂದ ಬಂದಿತ್ ನೋಡು, ಬಿಸಿಲಲ್ಲಿ ಬಂದಿತ್ ನೋಡು, ನನ್ ಮೇಲೆ ಯಾಕೆ ಕೋಪ ಮಾಡ್ಕೊಂಡೈತೆ. ನೀವು ನಮ್ಮ ಅಜ್ಜಿ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ್ರಿ, ಹೋಗ್ರಿ, ನಾನು ತಗೊಂಬಂದ್ ದುಡ್ಡು ಕೊಡ್ತೀನಿ, ನೀವು ನನ್ನ ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಳ್ರಿ. ಹೋಗಿ ಆ ಗಿರೀಶ್ ಅಣ್ಣನ ಅಂಗಡಿಲಿ ಇದೆ ಅಲ್ಲ ಬಾಲು, ಚೆನ್ನಾಗಿರೋ ಬಾಲ್ ತಗೊಂಬಂದ್ರೆ ಆಗುತ್ತೆ. ಆಮೇಕಿಂದ ಸಂಜೆ ಕಡೆಯಿಂದ ಆಟ ಆಡೋಣ ಹೆಂಗ?
ಬಾರ್ಲ ಪ್ರವೀಣ, ಹೋಗಣ ಬಾರಲ್ಲ. ಸದ್ಯ ಅವ್ರ ಅಜ್ಜಿ ಏನು ಬೈಲಿಲ್ಲ ಕಣಪ್ಪ, ನಾನ್ ಎಲ್ಲ ಬೈಯುತ್ತಾ ಅಂತ ಎದುರ್ಕೊಂಡಿದ್ದೆ ಅಲ್ಲಿ.
ನಮ್ಮ ಅಪ್ಪ ಬಂತು, ಅಪ್ಪ ಏನೋ ಕವರಲ್ಲೇನೋ ತಗೊಂಬಂತು. ಯಪ್ಪ ಏನಪ್ಪ ಅದು, ಕವರಲ್ಲೇನೋ ತಗೊಂಬಂದಿದ್ಯಾ? ಅಪ್ಪ ಅಪ್ಪ ಹೇಳಪ್ಪ ಅದೇನು?
ದಿರ್ರಿ ಕಡ್ಲ ಪಾಪ, ಇದ್ಯಾಕಲ್ಲ ಹಿಂಗ್ ಕುಂತಿದ್ಯಾ ಒಬ್ನೇ ಸುಮ್ಕೆ? ಆ ಮನೆ ಮುಂದೆ ಕಾಲ್ ಚಾಚ್ಕೊಂಡು ಹಿಂಗ್ ಕುಂತೀಯಲ್ಲೋ, ಯಾಕೆ ಏನಾಯ್ತಾ?
ಏನ್ ಇಲ್ ಕಣಪ್ಪ, ಎಲ್ಲಾರು ಆಟ ಆಡಕ್ ಹೋಗೋಣ ಅಂತ ಹೇಳಿದ್ರೆ ಅಜ್ಜಿನೂ ಅಮ್ಮ ಇಬ್ರಾಳನು ಬೈತಾರೆ. ಅದಕ್ಕೆ ಇನ್ನೇನು ಮಾಡೋಣ, ಸುಮ್ಕೆ ಇಲ್ಲೇ ಕುಂತಿದೀನಿ. ಎಲ್ಲಾರು ಹೋದ್ರೆ ಆಯ್ತು, ಅಜ್ಜಿ ಹುಡ್ಕೊಂಬಂದ್ಬಿಟ್ಟು ಬೈಕೊಂಡು ಕರ್ಕೊಂಬರೋದ್ ಕಣಪ್ಪ. ಎಲ್ಲ ಹೋಗ್ತಿಲ್ಲ, ಆಟ ಆಡಕ್ಕೆ ಬೇಜಾರಾಗ್ತೈತ್ ಕಣಪ್ಪ. ಯಪ್ಪ ಯಪ್ಪ ನೀನಾದ್ರೂ ಹೇಳಪ್ಪ ಅಮ್ಮ ಅಜ್ಜಿಗೂ ಅಮ್ಮಂಗೂ ಒಂದ್ ಗಳಿಗೆ ಆಟ ಆಡ್ಕೊಂಬರ್ಲಿ ಬಿಡ್ರಿ ಅಂತ. ಬೇಸಿಗೆ ರಜೆ ಇದ್ರು ಆಟ ಆಡಕ್ ಕಳ್ಸಲ್ಲ ಕಣಪ್ಪ, ಪ್ಲೀಸ್ ಕಣಪ್ಪ. ಪರೀಕ್ಷೆಲಿ ಅಜ್ಜಿ ಹೋಗ್ಬೇಡ ಅಂತ ಹೇಳಿದ್ರು ತಾನೆ, ನಾನು ಹೋಗಿರಲಿಲ್ಲ ಕಣಪ್ಪ ಆಟ ಆಡಕ್ಕೆ. ಇವಾಗ್ಲಾದ್ರೂ ರಜೆ ಐತೆ, ಇವಾಗ್ಲೂ ಕಳ್ಸಲ್ಲ ಅಂದ್ರೆ ನೋಡಪ್ಪ, ನೀನೇ ಹೇಳಪ್ಪ ಪ್ಲೀಸ್ ಕಣಪ್ಪ.
ಅಲ್ವಲ್ಲ ಪಾಪ, ನಿನಗೆ ಆಟ ಆಡಕ್ ಕಳ್ಸನಂತ ಕಳ್ಸಿರೆ ನೀನ್ ಅದೇ ಹುದ್ದೆ ಮಾಡ್ಬಿಡ್ತೀಯ. ಬೆಳಿಗ್ಗಿಂದ ಸಂಜೆ ಗಂಟ ಒಂದ್ ಊಟ ಮಾಡಲ್ಲ, ಒಂದ್ ತಿಂಡಿ ಮಾಡಕ್ ಬರಲ್ಲ, ಏನಿಲ್ಲ. ಆ ಬಿಸಿಲಲ್ಲಿ ಒಂದೇ ಸಮನೆ ಆಟ ಆಡಕ್ ಹೋಗಿ ಜ್ವರ ಪರ ಬಂದು ತಿರ್ಗಾ ಕಾಯಿಲೆ ಪಾಯಿಲೆ ಬಿದ್ದು ನಮ್ಗೆ ಅಯ್ಯ ಅನ್ನಿಸ್ತೀಯ, ತಿರ್ಗಾ ನಾನ್ ಬಯಸ್ಕೋಬೇಕಾಗುತ್ತೆ. ಆ ನೀನ್ ಹೇಳದ್ ಮಾತ್ ಕೇಳಿದ್ರೆ ಹುಡ್ಗ ನೀನು ಏನ ತಂಪೊತ್ತಲ್ಲಿ ಸಂಜೆ ಹೊತ್ತು ಒಂದ್ ಗಳಿಗೆ ಹೋಗ್ಬೇಕು, ಆಟ ಆಡ್ಕೊಂಡ್ ಬರ್ಬೇಕು. ನೀನ್ ಹಂಗಲ್ಲ ಹುಡ್ಗ. ಆ ನೋಡೋಣ ತಡಿಯಪ್ಪ, ನಿಮ್ಮ ಅಜ್ಜಿಗೆ ಹೇಳ್ತೀನಿ. ಅದಿರ್ಲಿ, ನಿಮ್ಮಮ್ಮ ಎಲ್ಲ ಹೋಗುತ್ತೋ ಕಾಣ್ತಾನೆ ಇಲ್ಲ.
ಹಾ ಅಮ್ಮ ಏನು ಅಜ್ಜಿ ಒಳಗಡೆಗೆ ಇದಾರ್ ಕಣಪ್ಪ. ಅಜ್ಜಿ ಈಟೊತ್ತು ಅದೇ ಅಲ್ಲಿ ಕೆಲಸ ಮಾಡ್ತಿದ್ರಲ್ಲ, ನಮ್ದು ಹೊಸ ಮನೆ ಕಟ್ತಿದಾರಲ್ಲ, ಅಲ್ಲಿ ಹೋಗಿ ಊಟ ಎಲ್ಲ ಕೊಟ್ಟು ಇವಾಗ ಇನ್ನೂ ಬಂತು. ಅಮ್ಮಯ್ಯ ಒಳಗಡಿಕೆ ಅಡಿಗೆನ ಏನೋ ಮಾಡ್ತಿರ್ಬೇಕಣಪ್ಪ. ಅಪ್ಪ ಕೊಡಪ್ಪ, ನಾನು ತಿಂತೀನಿ ಇವಾಗ. ಏನ್ ತಗೊಂಬಂದಿದ್ಯಾ, ಏನೈತೆ ಹೇಳಪ್ಪ.
ಇಲ್ಕಣ, ತಿಪ್ಟೂರಿಗೆ ಹೋಗಿದ್ನಲ್ಲ, ಅತ್ಲಾಗಿಂದ ಬರ್ಬೇಕಾದ್ರೆ ನಿನಗೆ ತಿನ್ನೋದಕ್ಕೆ ಆ ಬೇಕ್ರಿಲಿ ಆ ಚಕ್ಲಿ ಚಿಪ್ಸು ಅದೆಂತ ತಗೊಂಬಂದಿದ್ದೀನಿ. ಒಂದ್ 100-150 ರೂಪಾಯಿ ತಗೊಂಬಂದಿದ್ದೀನಿ. ತಗ ತಿನ್ನು. ತಟ್ಟೆ ಏನಾರ ತಗೊಂಬಂದು ಅದ್ರಲ್ಲಿ ಹಾಕೊಂಡು ತಿನ್ ತಗ.
ಹೌದೇನಪ್ಪ, ನನಗೆ ಬೇಕ್ರಿ ತಗೊಂಬಂದಿದ್ಯಾ? ಯಪ್ಪ ಯಪ್ಪ ಮೊಟ್ಟೆ ಪಪ್ಸ್ ತಗೊಂಬಂದಿಯೇನಪ್ಪ? ಅಪ್ಪ ನನಗೆ ಮೊಟ್ಟೆ ಪಪ್ಸ್ ಅಂದ್ರೆ ಸಖತ್ ಇಷ್ಟ ಕಣಪ್ಪ, ಅದಕ್ಕೆ ಹೇಳಿದ್ದು. ತಗೊಂಬಂದಿಯೇನಪ್ಪ?
ಇಲ್ಲ ಪಾಪ, ತಗೊಂಬಂದಿದ್ದೀನಿ. ನೀನೊಂದು ತಿಂದು ಒಂದ್ ಮೂರೇನೋ ತಗೊಂಬಂದಿದ್ದೀನಿ. ನೀನೊಂದು ತಿಂದು ಮಿಕ್ಕಿದ ಉಳಿಸು ಹಂಗೆ. ಆ ಮಿಕ್ಕಿಂದ ನೋಡೋಣ, ನಿಮ್ಮಮ್ಮ ಏನೋ ನಿಮ್ಮ ತಾತ ನಿಮ್ಮ ಅಜ್ಜಿ ಎಲ್ಲಾರು ತಿಂತಾರೆ ಹೆಂಗ?
ಹ್ಞೂ ಸರಿ ಕಣಪ್ಪ, ಆಯ್ತು.
ಓ, ಇದೇನಲ್ಲ ಪಾಪ, ಏನನ್ನ ತಿನ್ನಕ್ ಬೇರೆ ಇಟ್ಕೊಂಡ್ ಕುಂತಿಯಲ್ಲೋ, ಏನ್ ಸಮಾಚಾರ? ಇನ್ನೆಲ್ಲ ಯಾರು ತಗೊಂಬಂದ್ ಕೊಟ್ರಲ್ಲ ಪಾಪ ನಿನ್ಗೆ? ಆ ಯಾರು ನೆಂಟ್ರೆ ಗಿಂಟ್ರೆ ಯಾರು ಬಂದಾರಿಂದ?
ಈ ತಾತ ನೋಡಿ ಹೆಂಗ್ ಕೇಳತ್ತಂತ. ತಾತ, ನೆಂಟ್ರೆ ಗಿಂಟ್ರೆ ಯಾರು ಬಂದಿಲ್ಲ. ಮತ್ತೆ ಅಪ್ಪಯ್ಯ ತಿಪ್ಟೂರಿಗೆ ಹೋಗಿತ್ತಂತಲ್ಲ, ಅಪ್ಪಯ್ಯ ತಗೊಂಬಂದ್ ಕೊಡ್ತು ಕಣ್ತಾತ. ನಾನ್ ಅದಕ್ಕೆ ಮೊದ್ಲೇ ನಾನ್ ಮಧ್ಯಾಹ್ನ ಊಟ ಮಾಡಿರಲ್ಲ, ಹೊಟ್ಟೆ ಹಸಿತಿತ್ತು, ಅದಕ್ಕೆ ತಿಂತ ಕೂತ್ಕೊಂಡ್ಬಿಟ್ಟೆ. ಅಜ್ಜಿ ಎಲ್ಲ ತಟ್ಟೆಲ್ಲ ಹಾಕೋಯ್ತು, ತಿಂತ ಕುಂತಿದೀನಿ. ತಗ, ನಿನ್ಗೂ ಏನಾರು ಬೇಕಂದ್ರೆ ಮೊಟ್ಟೆ ಪಪ್ಸ್ ಅಂತೂ ಕೊಡಲ್ಲ, ಚಿಪ್ಸ್ ಬೇಕಾದ್ರೆ ಚಕ್ಲಿ ಬೇಕಾದ್ರೆ ತಗ, ತಿನ್ಕೊಂಡು ಹೋಗು. ಕವರಲ್ಲೂ ಐತೆ, ಬೇಕಾದ್ರೆ ತಗೊಂಡೋಗು. ಮೊಟ್ಟೆ ಪಪ್ಸ್ ಇನ್ನೂ 2 ಪೀಸ್ ಏನೋ ಇದಾವೆ.
ನನ್ಗೇನು ಬೇಡ, ಸದ್ಯ ನೀನ್ ತಿನ್ಕೊಂಡ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ರೆ ಎಲ್ಲಾರು ತಿನ್ನಂಗೆನೆ, ಎಲ್ಲಾರ್ಗೂ ತೃಪ್ತಿ ಆದಂಗೆ ಕಣಪ್ಪ. ನೀನು ಸಮಾಧಾನದಿಂದ ಕೂತ್ಕೊಂಡು ಅದೇನ್ ತಿನ್ನು, ನಾನೇನ್ ತಿನ್ನಲ್ಲ ಅಲ್ವದಲ್ಲ ಪಾಪ. ನಿನಗ್ ಬೆಳಿಗ್ಗೆ ಆ ಕೆಲ್ಸದವ್ರು ಬಂದರೆ ನಿಮ್ ಅಜ್ಜಿ ಬಂದಿಲ್ಲ ಕಡ್ಲ, ತಿಂಡಿ ತಗೊಂಡ್ ಬೇಗ ಬರೋದು ಕೇಳು ಅಂತ ಕರ್ಕಂಬ ಒಡಗ್ಲ ಅಂತ ಕಳ್ಸಿದ್ದವನ್ ಪುಣ್ಯಾತ್ಮ ನೀನು. ತಿರ್ಗಾ ವಾಪಸ್ ಬರೋದಲ್ವೇನೋ ನೀನು? ಆ ಹೇಳೋದೊಂದ್ ಕೆಲ್ಸ ಮಾಡೋಲ್ವಲ್ಲ ಪಾಪ. ಏನ್ ಹುಡುಗ ಆಗಿದ್ಯಾ ಏನಪ್ಪ ಅತ್ಲಾಗಿ, ದುಡ್ಡು ಬೇಕು ಕಣ್ತಾತ, ಅದಕ್ಕೆ ಇದಕ್ಕೆ ಅಂತ ಮಾತ್ರ ಕೇಳ್ತೀಯ, ಹೇಳೋದೊಂದ್ ಕೆಲ್ಸ ಮಾಡೋಲ್ವಲ್ಲ ಹುಡುಗ ನೀನು. ಆ ಬೇಜವಾಬ್ದಾರಿತನ ಕಲ್ತ್ಬಿಟ್ಟಿಯಾ ಕಣ ಇತ್ತೀಚೆಗೆ ಯಾಕ ನೀನು?
ಸುಮ್ಕಿರ್ತದೋ, ನೀನೇನೋ ಬೈತೀಯ, ನನ್ ಕಷ್ಟ ನನಗಾಗೈತಲ್ಲಿ. ಕ್ರಿಕೆಟ್ ಆಡೋ ಬಾಲ್ ಬೇರೆ ಕಳೆದ್ಬಿಟ್ಟಿದೀನಿ. ಎಲ್ಲಾ ಹುಡುಗರು ಬಂದ್ಬಿಟ್ಟು ಏ ದುಡ್ಡು ಕೊಡೋ ಇಲ್ಲ ಬಾಲ್ ಕೊಡ್ಸು ಅಂತ ಎಲ್ಲಾರು ಕೇಳ್ಕೊಂತಿದ್ದಾರೆ. ಇವಾಗ ಹೋಗಿ ಮೊದ್ಲು ಬಾಲ್ ತಗೊಂಬರ್ಬೇಕಂತ ತಾವು 20-20 ರೂಪಾಯಿ ಹಾಕೊಂಡ್ಬಿಟ್ಟು ತಿರ್ಗಾ ಬಾಲ್ ತಗೊಂಬರ್ತಿದೀವಿ. ನಿನಗ್ ಬಂದ್ ಕೇಳಿರ ನೀನು ಆಮೇಕಿಂದ ಕೊಡ್ತೀನಂತ ಬೇರೆ ಹೇಳ್ಬಿಟ್ಟೆ. ಅದಕ್ಕತ್ಲಾಗ ಇನ್ನೇನ್ ಮಾಡೋಣ ಹೇಳು, ನನಗೂ ಒಂಥರ ಬೇಜಾರಾಗಂಗ್ ಆಗ್ಬಿಡ್ತು. ಅದಕ್ಕೆ ಬಂದು ಇಲ್ಲೇ ಕೂತ್ಕೊಂಡ್ಬಿಟ್ಟೆ.
ಹೌದಲ್ಲ ಪಾಪ, ದುಡ್ಡು ಕೊಡು ದುಡ್ಡು ಕೊಡು ಅಂತ ಕೇಳ್ತಿದ್ಯಲ್ಲ ನೀನು, ಎತ್ಲಾಗಿಂದ ಕೊಡೋದು ನಾನು ದುಡ್ಡು? ದಿವ್ಸಕ್ಕೆ 20ರಿಂದ 30 ರೂಪಾಯಿ ನಿನ್ಗೆ ಬೇಕಲ್ಲದಲ್ಲ ಪಾಪ, ಎಲ್ಲಿಂದ ವಂಚನ? ನಾನೇ ಬೀಡಿ ಬೆಂಕಿ ಪಟ್ಟಣಕ್ಕೆ ದುಡ್ಡಿಲ್ಲ ಅಂತ ನಾನ್ ಬಡ್ದಾಡ್ತಿದೀನಿ, ಅಂತದ್ರಲ್ಲಿ ನಿನ್ಗೆ 20 ರೂಪಾಯಿ ಒಂದ್ ದಿವಸ ಕೇಳ್ತೀಯ, 50 ರೂಪಾಯಿ 40 ರೂಪಾಯಿ, ಏನ್ ಲೆಕ್ಕವೇನೆ ಬೇಡವೇನ ಅದಕ್ಕೆ? ಆ ದುಡ್ಡಿಗೇನ್ ಬೆಲೆ ಇಲ್ವಾ ಅನ್ಕೊಂಡಿದ್ಯಾ? ಯಾಕ ನಿನಗ್ ದುಡ್ಡು ತಿರ್ಗಾ ನಿನಗೆ? ನಿನ್ನೆ ಇನ್ನೊಂದು 20 ರೂಪಾಯಿ ಕೊಟ್ಟಿದ್ನಲ್ಲ, ಅದೇನ್ ಮಾಡಿದೆ? ಅದೇ ನೀನ್ ಅದೇ ದುಡ್ಡಲ್ಲಿ ಬಾಲ್ಗಿಲ್ ತಗೊಳೋದಲ್ವೇನಾ?
ಆ ದುಡ್ಡಲ್ಲಿ ಅವತ್ತು ಐಸ್ ಕಂಡೆಯವ್ರು ಬಂದಿದ್ರು, ತಗೊಂಡ್ಬಿಟ್ಟು ಐಸ್ ಕಂಡೆ ಎಲ್ಲ ತಿನ್ಬಿಟ್ಟೆ ಕಣ್ತಾತ. ದುಡ್ಡೆಲ್ಲ ಖಾಲಿ ಆಗೋಯ್ತು ಕಣ್ತಾತ. ಅದಕ್ಕೆ ಕೊಡು ಇರ್ಲಿ, ಅದ್ಯಾಕೆ ಹಿಂಗ ಆಡ್ತೀಯ? ನೀನ್ ಹೇಳಿದೆಲ್ಲ ಕೆಲಸ ಮಾಡ್ಕೊಡಲ್ವಾ ನಾನು? ಓಹೋ, ಒಂದ್ 20 ರೂಪಾಯಿ ಕೊಡೋದಕ್ಕೆ ಈ ತಾತ ಕಂಜೂಸ್ ತರ ಮಾಡುತ್ತೆ. ಕೊಡ್ತಾತ ಸುಮ್ಕೆ.
ನೋಡ ನೋಡಿ ಈ ಹುಡುಗು, ಅಬ್ಬಾ ಬಾಬಾ, ಏನ್ ದುಡ್ಡಿಗೆ ಬೆಲೆ ಇಲ್ವೇನಲ್ಲ ಪಾಪ, ಕೊಡ್ತಾದ ಸುಮ್ಕೆ ಅಂತ ಹೇಳ್ತೀಯೋ? ಆ ನಿನ್ಗಲ್ಲ ಕಳ್ಳ ಬೈಬೇಕಾಗಿರೋದು, ನಿಮ್ ಚಿಕ್ಕಪ್ಪಂಗ್ ಬೈಬೇಕು. ಬಂದಂಗ್ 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 ಉಬ್ ಮಾಡಿ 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 ಕೇಳ್ದಂಗ್ ಕೇಳ್ದಂಗ್ ದುಡ್ಡು ಕೊಟ್ಟು ಕೊಟ್ಟು ರೂಢಿ ಮಾಡಿರೋ ನಿಮ್ ಚಿಕ್ಕಪ್ಪ. ಬರ್ಲಿ ತಡಿ ಒಂದ್ ರೇಟಿ, ಈ ಸಲಿ ಬರ್ಬೇಕು, ಅವಾಗಿರೋದು.
ನೋಡು ನೋಡಿ ತಾತನ್ನಲೆ. ಓಹೋ, ಅಲ್ಲೇ ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಚೆನ್ನಾಗ್ ತಗೊಂಬರ್ತಾರಲ್ಲ ನನ್ ತಿನ್ನಕ್ಕೆಲ್ಲ, ಅದಕ್ಕೆ ನಾನು ಹೊಟ್ಟೆ ಕಿಚ್ಚಿ ತಾತಂಗೆ ನನ್ ಮೇಲೆ. ತಾತ ಹಂಗೇನಾರು ಮಾಡಿಗಿರಿಯ ಮತ್ತೆ, ಚಿಕ್ಕಪ್ಪಂಗೆ ಏನಾರು ಅಂದಿಯ ಮತ್ತೆ? ಓಹೋ, ನಾನ್ ಏನಿಲ್ಲ, ಹೇಳಿದ ಕೆಲ್ಸ ಎಲ್ಲ ಮಾಡ್ಕೊಡ್ತೀನಲ್ಲ, ಅದಕ್ಕೆ ತಾತನ್ ಜಂಬ.
ಕಣಪ್ಪ, ಹೇಳಿದೆಲ್ಲ ಕೆಲಸ ಮಾಡ್ತೀಯ ನೀನು, ಬರೀ ಹೋಗ್ಬಿಟ್ಟು ಮಂತ ಹೋಗ್ಬಿಟ್ಟು ನಿಮ್ಮ ಅಜ್ಜಿ ಕರ್ಕೊಂಬರ್ಲ ಪಾಪ, ತಿಂಡಿ ತಗೊಂಡತ್ತ ಹೇಳಿದಕ್ಕೆ ಒಂದ್ ಮಾತು ಕೇಳ್ದಂಗ್ ಸುಮ್ನೆ ಬಂದಿದ್ಯಾ ಅಂತದ್ರಲ್ಲಿ ಇವ್ನ್ ಕೆಲ್ಸ ಮಾಡ್ಕೊಡ್ತಾನಂತೆ ಕೆಲ್ಸ.
ಸುನಿಲ, ಲೋ ಸುನಿಲ, ಲೋ ಬಾರಲ್ಲ. ಇವನು ಯಾವ ಮಂದಿ ಇವನು ಹೋಗಿ ಬಾಲ್ ತಗೊಂಬರೋಣ ಅಂತ ಹೇಳದೇನೆ ಹೇಳ್ಬಿಟ್ಟು ಅಲ್ಲ ಇಲ್ಲೇ ಕುಂತಾನ ತಿನ್ನಕ್ಕೆ. ಯಾವಾಗ ನೋಡು ಬರೀ ತಿಂತಾನೆ ಇರ್ತಾನೆ. ಬಾರದಲ್ಲ ಹೋಗಣ, ಬಾರ ಮೊದ್ಲು ಹೋಗೋಣ, ಬಾಲ್ ತಗೊಂಬರೋಣ ಕೊಡೋಣ ಬಾರಲೋ.
ಚಂದು ಚಂದು ತಡಿಲ ಒಂದ್ರೇಟು ಹೋಗನಂತೆ. ಏನ್ ಗೊತ್ತೇನಲ್ಲ, ನಮ್ಮ ಅಪ್ಪಯ್ಯ ಏನೇನೋ ತಿನ್ನಕ್ ತಗೊಂಬಂದಿತ್ತು, ತಿಂತ ಕುಂತಿದ್ದೆ ಅಷ್ಟೇ ಕಣನ. ಬಾ, ನೀನು ನಾನು ತಿಂತೀಯನಲ್ಲ, ತಗ ಚಿಪ್ಸು ಚಕ್ಲಿ ಏನಾರು ಬೇಕಂದ್ರೆ ತಗೊಳ್ಳ ತಿನ್ನು.
ನನಗೇನು ಬೇಡ ಕಣಪ್ಪ, ನಾನು ಏನು ತಿನ್ನಲ್ಲ. ಮೊದ್ಲು ಬಾಲ್ ಕೊಡ್ಸು ಬಾ, ಇಲ್ಲ ಹೋಗ್ಬಿಟ್ಟು ಎಲ್ಲಾರು ಹತ್ರ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ನಾವೇ ಬಾಲ್ ತಗೊಂಬರ. ಬಾರಲ್ಲ ಸುನಿಲ, ಲೋ ಪ್ಲೀಸ್ ಕಣಲ್ಲ, ಲೋ ಎಲ್ಲಾರು ಜಗಳಾಡ್ತಿದಾರೆ ಕಣಲ್ಲ ಹುಡುಗರೆಲ್ಲ, ಬಾರಲ್ಲ.
ತಾತ ಕೇಳಿಸ್ಕೊಂಡ ನಾನೇ ಸುಳ್ಳು ಹೇಳ್ತಿದ್ದೀನಾ? ಕೊಡ್ತಾತ ದುಡ್ಡು ಒಂದ್ 20 ರೂಪಾಯಿ ಕೊಡ್ತಾತ, ಕೊಟ್ಟು ಕಳಿಸ್ತೀನತ್ಲಾಗಿ. ಯಾ ಬೆಳಗ್ಗೆಯಿಂದ ರೋಸ್ ತಿನ್ನಂಗ್ ಕಾಣ್ತಾತ ತಾತ. ಎಲ್ಲ ಹುಡುಗರು ಕೊಟ್ಟಾರ ಕಣ್ತಾತ, ಅಲ್ಲಿ ನಾನು ಒಬ್ನೇನೆ ಕಣ್ತಾತ ಕೊಟ್ಟಿಲ್ಲ. ಯಾಕಂದ್ರೆ ಇನ್ನೊಂದೇನ್ ಗೊತ್ತೇನ್ ತಾತ, ಕಳ್ದಿರೋದ್ ಬಾಲ್ ನಾನೇನೆ ಕಣ್ತಾತ, ನಾನೇ ಮೊದ್ಲು ಕೊಡ್ಬೇಕಿತ್ತು ತಾತ. ತಾತ ಪ್ಲೀಸ್ ತಾತ ಕೊಡ್ತಾತ.
ಹೌದಲ್ಲ, ನಾನು ಎಲ್ಲಿಂದ ತಗೊಂಬಂದ್ ಕೊಡೋಣ? ನಿಧಾನಕ್ಕೆ ಆಡ್ಬೇಕಿತ್ತು, ಯಾಕ ಬಾಲ್ ಕಳೆದೆ ನೀನು? ಆ?
ಸುಮ್ಮಕ್ ದುಡ್ಡು ಕೊಡ್ತಾತ, ನಾನೇನ್ ಬೇಕು ಬೇಕು ಅಂತ ಏನ್ ಕಳ್ದಿಲ್ಲ. ಆಟ ಆಡ್ತಿರ್ಬೇಕಾದ್ರೆ ಏನೋ ಸಿಕ್ಸ್ ಹೊಡೆದಂತ ಹೊಡೆದಿತ್ತು, ಅದ್ ಕಳ್ದೋಯ್ತು ಅಷ್ಟೇ. ಅದಕ್ ನಾನೇನ್ ಮಾಡೋಣ? ಈ ತಾತ ನೋಡು.